Sankranti ಹಬ್ಬ ಬಂದೇ ಬಿಡ್ತು. ಸಂಕ್ರಾಂತಿ ಹಬ್ಬ ಅಂದರೆ ನಮ್ಮೆಲ್ಲರಿಗೂ ಜ್ಞಾಪಕ ಬರೋದು ellu bella ಅಲ್ವಾ? ellu bella ತಿಂದು ಒಳ್ಳೆ ಮಾತಾಡೋಣ ಅಂತ ಹೇಳ್ತಾ ಈ ವಿಡಿಯೋನ ಶುರು ಮಾಡೋಣ. ಹಾಯ್, ನಮಸ್ಕಾರ ಎಲ್ರಿಗೂ. Welcome back to my channel Mane Mane Kai Ruchi. Ellu bella ಮಾಡೋದಕ್ಕೆ ಮೊದಲು ಎಳ್ಳು ಇಂಪಾರ್ಟೆಂಟ್ ಅಲ್ವಾ? ಎಳ್ಳನ್ನು ನಾನು ಬಾಣಲಿಗೆ ಹಾಕ್ಕೊಂಡು ಹುರಿತಾ ಇದ್ದೀನಿ. ಎಳ್ಳನ್ನ ಲೋ ಫ್ಲೇಮಲ್ಲಿ ಪಟಪಟ ಅಂತ ಅದು ಸಿಡಿಯೋವರೆಗೂ ಹುರಿಬೇಕಾಗತ್ತೆ. ಇದು ಬೇಗನೆ ಆಗಿಬಿಡುತ್ತೆ, ಒಂದು ಮೂರರಿಂದ ನಾಲ್ಕು ನಿಮಿಷ ಹುರಿದ್ರೆ ಸಾಕು. ಹುರಿದ ಮೇಲೆ ಅದನ್ನ ಸೈಡಿಗೆ ಎತ್ತಿಟ್ಕೋತಾ ಇದ್ದೀನಿ. ಹಾಗೆ ಈಗ ನೋಡಿ, ನಾನು ನೆಕ್ಸ್ಟು ಕಡಲೆಕಾಯಿ ಬೀಜನ ಹುರಿತಾ ಇದ್ದೀನಿ. ಇದನ್ನು ಅಷ್ಟೇ ಲೋ ಫ್ಲೇಮಲ್ಲಿ ಈ ರೀತಿ ಸಿಪ್ಪೆ ಬಿಟ್ಕೊಳ್ಳೋ ರೀತಿ ಹುರಿಬೇಕಾಗತ್ತೆ, ತುಂಬ ಸೀಯೋದೆಲ್ಲ ಬೇಡ. ಈಗ ಇದು ಹುರಿದ ನಂತರ ಒಂದು ಬಟ್ಟೆ ಮೇಲೆ ಹಾಕ್ಕೊಂಡು ಈ ರೀತಿ ತಿಕ್ಕಬೇಕು. ಚೆನ್ನಾಗಿ ಉಜ್ಜಿ ಈ ರೀತಿ ಸಿಪ್ಪೆನೆಲ್ಲ ಸೆಪ್ರೇಟ್ ಮಾಡ್ಕೊಳ್ಬೇಕಾಗತ್ತೆ. ಈಗ ಎಳ್ಳು ಮತ್ತು ಕಡಲೆಕಾಯಿ ಬೀಜ ರೆಡಿ ಆಯಿತು. ನೆಕ್ಸ್ಟು ಒಣ ಕೊಬ್ಬರಿಯ ಮೇಲ್ಭಾಗನ ಈ ರೀತಿ ಗ್ರೇಟರ್ ಸಹಾಯದಿಂದ ತೆಗೆದು ಈ ರೀತಿ ಬೆಳ್ಳಗೆ ಮಾಡ್ಕೊಬೇಕು. ಈಗ ಇದನ್ನು ತಿನ್ನ ಸ್ಲೈಸಸ್ ಆಗಿ ಈ ರೀತಿ ಮಾಡಿಕೊಂಡು ಸಣ್ಣದಾಗಿ ಹೆಚ್ಕೋಬೇಕು. ನಾವೆಷ್ಟು ಸಣ್ಣದಾಗಿ ಹೆಚ್ಕೋತೀವೋ ಅಷ್ಟು ಚೆನ್ನಾಗಿ ಬರುತ್ತೆ. ಈಗ ಒಣ ಕೊಬ್ಬರಿ ರೆಡಿಯಾಗಿದೆ. ನೆಕ್ಸ್ಟು ಅಚ್ಚ ಬೆಲ್ಲನ ತಗೊಂಡು ಈ ರೀತಿ ಚಾಕು ಮತ್ತು ಒಂದು ಕುಟಾಣಿ ಕೋಲಿನ ಸಹಾಯದಿಂದ ಈ ರೀತಿ ಸಣ್ಣದಾಗೆ ಕಟ್ ಮಾಡ್ಕೊಬೇಕು. ನೀವು ಕಟ್ ಮಾಡೋಕ್ಕೆ ಮುಂಚೆ ಬಿಸಿಲಿಗೆ ಇಟ್ಬಿಟ್ಟು ಬೆಲ್ಲನ ಕಟ್ ಮಾಡಿದ್ರೆ ಈಸಿಯಾಗೆ ಕಟ್ ಮಾಡ್ಕೊಬೋದಾಗತ್ತೆ. ನೋಡಿ, ಈಗ ಬೆಲ್ಲನೂ ರೆಡಿಯಾಗಿದೆ. ನಾನಿಲ್ಲಿ ವಿಡಿಯೋಗೆ ಅಂತ ಸ್ವಲ್ಪ ಸ್ವಲ್ಪನೇ ಕಟ್ ಮಾಡಿ ತೋರಿಸಿದ್ದೀನಿ. ಇಲ್ಲಿ ಸುಮಾರು ಒಂದು ಅರ್ಧ ಕೆ ಜಿಯಷ್ಟು ಕೊಬ್ಬರಿ, ಅರ್ಧ ಕೆ ಜಿಯಷ್ಟು ಬೆಲ್ಲನೆಲ್ಲ ಸಣ್ಣದಾಗೆ ಕಟ್ ಮಾಡಿ ಒಂದು ತಟ್ಟೆಗೆ ಹಾಕಿ ಇಟ್ಕೊಂಡಿದ್ದೀನಿ. ಈಗ ಇದನ್ನು ಅಗಲವಾಗಿರೋದೊಂದು ಟ್ರೇನು ತಟ್ಟೆ ಮೇಲೆ ಹಾಕ್ಕೊಂಡು ಬಿಸಿಲಲ್ಲಿ ಸುಮಾರು ಒಂದು ಎರಡರಿಂದ ಮೂರು ದಿವಸ ಚೆನ್ನಾಗಿ ಒಣಗಿಸ್ಕೋಬೇಕು. ಇದು ಎಷ್ಟು ಚೆನ್ನಾಗಿ ಒಣಗಿಸ್ತೀವೋ ನೋಡಿ, ಅಷ್ಟು ಚೆನ್ನಾಗಿ ellu bella ತಿನ್ನುವಾಗ ಚೆನ್ನಾಗಿ ಅನಿಸುತ್ತೆ, ಗರ್ಗರಿಯಾಗಿರುತ್ತೆ. ಇಲ್ಲಾಂದರೆ ತುಂಬ ಮೆತ್ತಗಿದ್ರೆ ಅಷ್ಟು ರುಚಿ ಸರಿ ಹೋಗೋದಿಲ್ಲ. ನೋಡಿ, ಈ ರೀತಿ ನಾನು ಹೊರಗಡೆ ಇವಾಗ ಧೂಳಲ್ವಾ, ಹಾಗಾಗಿ ಮೇಲ್ಗಡೆ ಒಂದು ಕ್ಲಿಂಗ್ ರ್ಯಾಪ್ನ ಹಾಕಿ ಬಿಸಿಲಲ್ಲಿ ಇಟ್ಟಿದ್ದೀನಿ. ನಾನಿಲ್ಲಿ ಒಂದು ಎರಡು ದಿವಸ ಬಿಸಿಲಲ್ಲಿ ಚೆನ್ನಾಗೆ ಒಣಗಿಸ್ಕೊಂಡಿದ್ದೀನಿ. ಈಗ ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಒಂದು ಮಿಕ್ಸಿಂಗ್ ಬೌಲ್ಗೆ ಒಂದೂವರೆ ಕಪ್ಪಷ್ಟು ಬೆಲ್ಲ, ಕಟ್ ಮಾಡಿಟ್ಕೊಂಡಿರೋಂಥ ಬೆಲ್ಲ, ಒಂದು ಕಪ್ಪಷ್ಟು ಕೊಬ್ಬರಿನ ಹಾಕ್ಕೊತಾ ಇದ್ದೀನಿ, ಒಂದು ಕಪ್ಪಷ್ಟು ಕಡಲೆಕಾಯಿ ಬೀಜನ ಸಿಪ್ಪೆ ತೆಗೆದಿಟ್ಕೊಂಡಿದ್ವಲ್ಲ ಅದನ್ನು ಹಾಕೋತಾ ಇದ್ದೀನಿ. ಹಾಗೆಯೇ ಅರ್ಧ ಕಪ್ಪಷ್ಟು ಹುರ್ಗಡ್ಲೆ, ಒಂದು ಕಪ್ಪಷ್ಟು ಎಳ್ಳನ್ನು ಹಾಕೋತಾ ಇದ್ದೀನಿ. ಈ ಪ್ರಮಾಣ ಇಷ್ಟೇ ಇರಬೇಕು ಅಂತ ಏನಿಲ್ಲ, ಒಬ್ಬೊಬ್ಬರು ಮನೆಯಲ್ಲಿ ಒಂದೊಂದು ಥರ ಮಾಡ್ತಾರೆ. ನಮ್ಮ ಮನೇಲಿ ಈ ರೀತಿ ಈ ಪ್ರಪೋರ್ಷನಲ್ಲಿ ನಾನು ಎಳ್ಳನ್ನು ಮಿಕ್ಸ್ ಮಾಡ್ಕೋತೀನಿ. ಮೇಲ್ಗಡೆ ಬೇಕಿದ್ದರೆ ಸ್ವಲ್ಪ ಜೀರಿಗೆ ಪೆಪ್ಪರ್ಮೆಂಟ್ನ ಹಾಕ್ಕೊಳ್ಳೋಣ.
ಇದೊಂಥರ ಕಲರ್ ಆ್ಯಡ್ ಮಾಡುತ್ತೆ ಎಳ್ಳು ಬೆಲ್ಲಕ್ಕೆ, ನೋಡೋಕ್ಕೆ ಚೆನ್ನಾಗಿ ಕಾಣಿಸುತ್ತೆ ಅಂತ ಅಷ್ಟೇ. ಹಬ್ಬಕ್ಕೆ ಒಂದು ಎರಡು ಮೂರು ದಿವಸದ ಮುಂಚೆ ಈ ರೀತಿ ತಯಾರು ಮಾಡಿ ಇಟ್ಕೊಂಡ್ರೆ ಹಬ್ಬದ ದಿವಸ ಮಡಿಯಾಗೆ ಎಲ್ಲ ಸೆಪ್ರೇಟ್ ಸೆಪ್ರೇಟಾಗಿ ಇಟ್ಕೊಂಡಿರಬೇಕು. ಪೂಜೆ ಮಾಡೋಕ್ಕೆ ಮುಂಚೆ ಎಲ್ಲವನ್ನು ಮಿಕ್ಸ್ ಮಾಡಿದ್ರೆ ellu bella ರೆಡಿ ಆಗುತ್ತೆ. ವರ್ಷದ ಮೊದಲನೇ ಹಬ್ಬ ಸಂಕ್ರಾಂತಿ. ಈ ಹಬ್ಬ ನಿಮ್ಮೆಲ್ಲರ ಬಾಳಲ್ಲಿ ಸುಖ ಸಮೃದ್ಧಿಯನ್ನು ತರಲಿ ಅಂತ ಆಶಿಸ್ತೀನಿ. ಹಾಗೆಯೇ ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you for watching. ಹಾಗೆ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.